ಬನ್ನಿ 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 ಭಟ್ರೆ ಭಟ್ರೆ ಅಯ್ಯೋ ಭಟ್ರೆ, ಬ್ರಾಹ್ಮಣ್ರೆ ನಿಲ್ಲಿ ಬ್ರಾಹ್ಮಣ್ರೆ. ಅಲ್ಲ, ನಿಮಗೆ ಏನಾಯ್ತು ಬರ್ತಾ ಬರ್ತಾ? ಯಾರಾದ್ರೂ ವೈದ್ಯರನ್ನ ಕರೆಸಿ ಬ್ರಾಹ್ಮಣ್ರೆ. ಆಯ್ತಾ? ನಿಮಗೆ ಏನಾದದ್ದು?
ನನಗಾದದ್ದೇನೂ ಇಲ್ಲ.
ಏನಾವತ್ತು ಈ ರೀತಿ ಮಾಡ್ತಿದ್ದೀರಾ?
ಅಂದ್ರೆ ಮಂತ್ರ ಅರ್ಧದಲ್ಲಿ ನಿಲ್ಲಿಸಿದ್ರೆ ದೋಷ ಬರ್ತದೆ.
ಹಾ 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 ಹಾ
ಮಂತ್ರ ಮುಗಿಯುವಲ್ಲಿವರೆಗೆ ನಾನು ನಿಲ್ಲಿಸುವಾಗಿಲ್ಲ.
ಹಾ ಹಾ
ಆದ್ದರಿಂದ ಮಂತ್ರ ಮುಗಿಯುವಲ್ಲಿವರೆಗೆ ಮಾತಾಡ್ಲೂ ಇಲ್ಲ, ನಾನು ನಿಲ್ಲೂ ಇಲ್ಲ.
ನನಗೆ ಗೊತ್ತಾಗ್ಲಿಲ್ಲ, ಅವಸರದಲ್ಲಿ ಕರೆದಿದ್ದಲ್ವಾ?
ಹೌದು.
ಹ್ಮ್.
ಇದ ಮತ್ತೆಂತಲ್ಲ, ದೂತನೊಬ್ಬ ಬಂದು ಹೇಳ್ದ, ಅವ ಬರುವಾಗ ನಾನು ಬಾವಿ ಕಟ್ಟಿ ಹೋಗ ಹಗ್ಗ ಹಾಕೊಂಡಿದ್ದೆ.
ಏನು? ಹಾ, ಏನಾಯ್ತು ಬ್ರಾಹ್ಮಣ್ರೆ?
ಎಂತ
ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಹಗ್ಗ ತೆಗೆದುಕೊಂಡ್ರೆ ಹೇಗೆ?
ಆತ್ಮಹತ್ಯೆ?
ಹೌದು.
ನಾನ್ ಕೆಲವರು ಹೊಗೆಯೆಲ್ಲ ಕಾಣದೆ ಹೋಗ್ತ ನಾನು.
ಅಲ್ಲ, ನಿಮಗೆ ಸಾಲ ಬಾಧೆ ಏನಾದ್ರು?
ಅಲ್ಲಪ್ಪ, ಕೊಡಪಾನಕ್ಕೆ ಹಗ್ಗ ಹಾಕೊಂಡಿದ್ದೆ.
ಓ, ಕೊಡಪಾನಕ್ಕೆ ಹಗ್ಗ ಹಾಕಿಕೊಂಡದ್ದಾ?
ಹೌದು, ಬಾವಿಗೆ ಬಿಟ್ಟು ನೀರನ್ನು ಅರ್ಧ ಸೇದಿದ್ದೇನು.
ಹಾ ಹಾ ಹಾ
ಅಷ್ಟೊತ್ತಿ ದೂತನೊಬ್ಬ ಓಡಿ ಬಂದು ಭಟ್ರೇ ನಮಸ್ಕಾರ ಅಂದ.
ಹಾ,
ನಮಸ್ಕಾರ ಮಾಡಿದವರಿಗೆ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡಬೇಕಾದ್ದು ಬ್ರಾಹ್ಮಣರ ಕರ್ತವ್ಯ.
ಹೌದು.
ಒಳ್ಳೇದಾಗ್ಲ ಅಂದೆ.
ಹಾ,
ಅಷ್ಟೊತ್ತಿ ದುಡ್ಡು ಅಂದು ಕೊಡಪಾನ ಹಗ್ಗ ಎರಡು.
ಅದೇನು ಭಟ್ರೆ? ಅಯ್ಯೋ ಅಯ್ಯೋ.
ಹೊರಗೆ ಬರ್ಬೇಕಾ ಅಂದ್ರೆ ನಾನು ಶುಚಿರ್ಭೂತನಾಗಿ ಬರ್ಬೇಕು.
ಹಾ, ಹೌದು. ಈಗ ಸ್ನಾನ ಮಾಡ್ತಾ ಬಂದದ್ದು ನೀವು?
ಯಾರು ಹೇಳೋದು? ನನ್ ನಂದು ಇನ್ನು ಮುಂದೆ ಮಾತು ಉಂಟು.
ಅಲ್ಲ, ಕೊಡಪಾನ ಬಾವಿಯಲ್ಲಿತ್ತಲ್ಲ. ಓ, ಉಂಟಾ?
ಹೌದು, ಹಾಗಾಗಿ ತಡ ಮಾಡ್ಲಿಲ್ಲ.
ಹಾ ಹಾ ಹಾ. ಏನ್ ಮಾಡಿದ್ರಿ?
ನನ್ನ ಮನೆ ಹೆಂಡತಿನ ಕರೆದೆ.
ಅಲ್ಲ, ಮನೆ ಹೆಂಡತಿ ಅಂತ ಹೇಳಿದ್ರೆ ಹೊರಗಡೆ ಬೇರೆ ಇದ್ದಿತ್ತ?
ನೀ ನನ್ ಭಾಷೆ ಹೇಳಿ ಕೊಡುವಷ್ಟದ ಈಗ.
ಅಲ್ಲ, ಏನು ಮಾಡುದು ಬ್ರಾಹ್ಮಣ್ರೆ?
ಈಗ ಸಾಮಾನ್ಯವಾಗಿ ಇದು ನಮ್ಮ ಮನೆಯ ದನ, ನಮ್ಮ ಮನೆಯ ನಾಯಿ, ನಮ್ಮ ಮನೆಯ ಬೆಕ್ಕು, ಹೀಗೆ ಇದು ನನ್ನ ಮನೆಯ ಹೆಂಡತಿ
ಹಾ, ಹೌದು ಹೌದು. ಹಾ ಹಾ ಹಾ. ಓ, ಅಂದ್ರೆ ಮಾತಿಗಾಗಿ ಹೇಳಿದ್ದು.
ಅಂದ್ರೆ ಎಂತದು ಮಾತಿ ಕೇಳಿ.
ಆಯ್ತು ಬ್ರಾಹ್ಮಣ್ರೆ.
ಅವಳನ್ನ ಕರೆದ ಅವಳು ಸೊಂಟಕ್ಕೆ ಅವಳದ್ದೇ ಹಳೆ ಸೀರೆ ಕಟ್ಟಿ ಕೆಳಗಿಳಿಸ್ದೆ.
ಹಾ, ಯಾಕೆ?
ಕೊಡಪಾನ ಹಗ್ಗ ಎತ್ತುವುದು ಅದನ್ನ ತೆಗೆದ ಮೇಲೆ ಬಿಸಾಡ್ಲ.
ಹಾ ಹಾ ಹಾಗೆ. ಹಾ,
ನಾನ್ ನೀರ್ ಸೇರ್ಕೊಂಡು ಸ್ನಾನ ಮಾಡ್ಕೊ ಬರ್ತಿದ್ದೆ.
ಓ, ನಿಮ್ಮ ಹೆಂಡತಿ
ತೊಂದ್ರೆ ಇಲ್ಲ, ನೀರಿದ್ದದ್ದಿಷ್ಟೇ.
ಏನು? ಓ, ಅಷ್ಟೇ ಇದ್ದದ್ದ?
ಅವಳು ಹೇಗಾದ್ರೂ ಮೇಲ್ ಬತ್ಲ.
ಯಾಕೆ?
ಒಂದೊಮ್ಮೆ ಇವತ್ತು ಬರ್ದೇ ಹೋದ್ರು ಆ ಎರಡ್ ಸಾವಿರ ಬರೋ ದಿವಸ ಆದ್ರೂ ಬತ್ತು.
ಹಾ, ಹೀಗೂ ಉಂಟಾ?
ಯಾವತ್ತಿಂದರು ಆವತ್ತಾದ್ರೂ ಇದ್ದೇ ಇರ್ತದೆ.
ಇರ್ಬೋದು.
ಹಾ, ಇದ ಸುಳ್ಳಲ್ಲ ಕರ್ತದ್ದೆ ಅಂತಕ ಎಂತ
ಆ, ನಿಮಗೆ ಗೊತ್ತಾಗ್ಲಿಲ್ವಾ? ಅಯ್ಯೋ ಬ್ರಾಹ್ಮಣ.
ನೋಡಿ ನೋಡಿ ನೋಡಿ, ಮದುವೆ ಬ್ರಾಹ್ಮಣ್ರೇ, ಮದುವೆ.
ಎಂತ ಬೇಡ, ನೀನ್ ಇನ್ನೆ ಮಿಡ್ಕುದೆಲ್ಲ ಬೇಡ.
ಯಾಕೆ
ಇನ್ನು ನಿನಗೂ ನನಗೂ ಎಲ್ಲ ಒಂದೇ ದಿವಸ ಮದುವೆ.
ಹೋ ಬ್ರಾಹ್ಮಣ್ರೆ, ನನಗೂ ನಿಮಗೂ ಮದುವೆ ಅಂತ ಹೇಳಿದ್ದ?
ಮತ್ತೆ ಯಾರಿಗೆ?
ಮದುವೆ ಯಾರಿಗೆ? ನನ್ನ ಮಗಳಿಗೆ.
ಹೌದೇ, ಇದು ಸುಳ್ಳಲ್ಲ ಹುಡುಗ ಎಲ್ಲಿದ್ದ?
ಅಯ್ಯೋ ಗೊತ್ತಾಗಿಲ್ವಾ? ಹುಡುಗ ಬಂದಿದ್ದಾನೆ, ಹುಡುಗ ಸಭೆಯಲ್ಲಿದ್ದಾನೆ. ಏನಾಯ್ತು?
ಅವರೆಲ್ಲ ಅವರೆಲ್ಲ ಮೊದ್ಲೇ ಹೇಳ್ತೀಗ ಅವರೆಲ್ಲ ತಡಿ, ಈ ಕಡೆ ಇರ್ಬೇಕು.
ಆ ಮತ್ತೆ ಯಾರು? ಎಲ್ಲಿ ಹೋಗುದಿಲ್ಲ ಇವರು?
ಹಾ, ಈ ಹುಡುಗ ಅಡ್ಡಿಲ್ಲ, ಮೊದ್ಲು ಇಲ್ಲೇ ಇತ್ತವಲ್ವಾ, ಈಗ ಆ ಕಡೆ ಹೋಗಿ ಒಳ್ಳೆ ಸಂಪಾದನೆ ಮಾಡ್ತಿದ್ದ.
ಯಾರು? ಆ ಬ್ರಾಹ್ಮಣ್ರೆ, ನೀವು ಯಾರನ್ನು ತೋರಿಸಿದ್ದು?
ಆ
ಮತ್ತೆ ಹುಡುಗ ಅವನಲ್ಲ ಅಲ್ಲ, ಅಲ್ಲೇ.
ಅವರಾದ್ರೆ ಮತ್ತು ಒಳ್ಳೇದು, ಹಗಲು ರಾತ್ರಿ ಪುರ್ಸೊತ್ತಿಲ್ಲ, ಒಳ್ಳೆ ಸಂಪಾದನೆ.
ಆ ಅಯ್ಯೋ ಬ್ರಾಹ್ಮಣ್ರೆ, ಮದುವೆ
ಇಲ್ಲ, ಪಕ್ಕದಲ್ಲಿದ್ದವ್ರು ಅವ್ರು ಎರಡು ಮಕ್ಕಳ ಅಪಾಯ
ಆ ಬ್ರಾಹ್ಮಣ್ರೆ,
ಅವರಿಗೆಲ್ಲ. ಆಚೆ ಈಚೆ ಯಾರಾದ್ರೂ ಆಗ್ಲಿ.
ಮದುವೆ ಹುಡುಗ ಇಲ್ಲ ಅಂದ್ರೆ ಆ ಸಭೆಯಲ್ಲಿ ಇರ್ತಾನ?
ಮತ್ತೆ
ಅವನಿಗೆ ಪ್ರತ್ಯೇಕವಾದ ಆಸನ ಈ ಕಡೆ ಉಂಟು.
ಹಾ ಅಲ್ಲಿ
ಬನ್ನಿ ಬನ್ನಿ ಬನ್ನಿ, ಹೇಗೆ ಬನ್ನಿ.
ಇದೆ ಅಂತ ಕ್ಷೇತ್ರಪಾಲ.
ಏನಾಯ್ತು? ವಿಚಾರಿಸಿ ವಿಚಾರಿಸಿ.
ಇದ ತಾವು ಹುಡು ಒಳ್ಳೇದಾಗ್ಲಿ.
ಬ್ರಾಹ್ಮಣ್ರೇ ನಮಸ್ಕಾರ. ಹಾ, ನಾ ಹುಡುಗಲ್ಲ ಬ್ರಾಹ್ಮಣ್ರೆ.
ಇದು ಹುಡುಗ ಅಲ್ಲ.
ಏನಾಯ್ತು ಬ್ರಾಹ್ಮಣ್ರೆ?
ಹೋಗಿ ಹೋಗಿ ನಿನ್ನ ಮಗಳನ್ನ ಎಂತವ್ರಿಗೆ ಕೊಟ್ಟದ್ದು? ಅವನು ಹುಡುಗನೇ ಅಲ್ವಂತೆ.
ಆ ಅವನಲ್ಲಿ ಕೇಳಿ ಸರಿ.
ಅವ ಯಾರು ನಂಗೆ ಗೊತ್ತಾಯ್ತ?
ಹಾ
ಬ್ರಾಹ್ಮಣ್ರೇ,
ಮೈಯ ಪಲ್ಲಿ ಪ್ಯಾರ್ ದೋಸ್ತಾನ್ ಆಯ್ ಆಯ್.
ಬ್ರಾಹ್ಮಣ್ರೇ,
ಯಾರಂದ್ರೆ ಎಗ್ರಂಗಿಲ್ಲ, ಮುರ್ರಂದ್ರೆ ಮುಕ್ರಂಗಿಲ್ಲ, ನನ್ನೇ ನೋಡಿ ಕಣ್ ಕಣ್ ಬಿಡ್ತಾನಲ್ಲ ಯಾವನ್ಲೇ ಇವನು. ಆ
ಬ್ರಾಹ್ಮಣ್ರೇ, ಸರಿಯಾಗಿ ಕೇಳಿ.
ಎಂತದ
ನಾನು ಮದುವೆ ಗಂಡ ಅಂತ ಹೇಳಿದ್ದು.
ಮತ್ ನೀ ಹುಡುಗ ಅಲ್ಲ ಅಂದ್ರೆ ನಾ ಎಂತ ತಿಳಿಯುದು?
ನೀವು ಸರಿಯಾಗಿ ಕೇಳ್ಬೇಕು ಬ್ರಾಹ್ಮಣ್ರೇ.
ನೀ ಅದೊಂದು ಮೂರು ಅಕ್ಷರ ಮೊದ್ಲೇ ಹಾಕ್ಬೇಕಿತ್ತ ಬೇಡವಾ?
ಹಾ,
ಇದ ಸುಳ್ಳಲ್ಲ. ತಾವು ಮಂತ್ರಿಗಳ, ತಮಗೆ ಮದುವೆ ಎನ್ನುವಂತದ್ದು ಉಳಿದದ್ದೆಲ್ಲ ಆಯ್ತಲ್ಲ,
ಮಂತ್ರಿಗಳು. ಹಾ, ಅದೊಂದಾಗ್ಲಿಲ್ಲ. ಏನು ಬ್ರಾಹ್ಮಣ್ರೇ, ಮದುವೆ ಎಂಬ ಶುಭ ಕಾರ್ಯ ಆಗ್ಲಿಲ್ಲ.
ಅದೇ ಆಗ್ಲಿಲ್ಲ, ಉಳಿದದ್ದೆಲ್ಲ ಆಯ್ತಂದ್ರೆ ಪ್ರಾರಂಭದಿಂದ ಇಲ್ಲಿವರೆಗೆ ಆಗುವಂತ ಎಲ್ಲ ಸಂಸ್ಕಾರಗಳಾಗಿದೆ.
ಹಾ ಹಾ, ಆಗಿದೆ. ಹಾ,
ಇದು ಮದುವೆ ಆಗುವ ಆಲೋಚನೆ ಉಂಟಾ?
ಆಲೋಚನೆ ಉಂಟು ಬ್ರಾಹ್ಮಣ್ರೇ,
ತಿರ್ಗಾಟದಲ್ಲಿ ಹುಡುಗಿನ ಹುಡುಕಬೇಕಿತ್ತು.
ಆದ್ರೆ ಸಿಕ್ಕಿಲ್ಲ ಬ್ರಾಹ್ಮಣ್ರೇ.
ಹ್ಮ್, ನೀ ತಿರ್ಗಾಟದಲ್ಲೇ ಹುಡುಕಿರ್ ತಗತ್ತೆ. ಆ ಇನ್ನು ನನ್ನ ಕೈಗೆ ಸಿಕ್ಕಿದೆಯಲ್ಲ, ಇನ್ನು ನೀ ಹುಡುಕುವುದೇ ಬೇಡ.
ಹ ಹಾ, ಹೌದಾ?
ಹೌದು, ನಾನು ಈಗಾಗಲೇ ನಿನ್ನ ಈ ರೂಪಕ್ಕೆ, ವಿಶೇಷವಾಗಿರುವಂತಹ ರೂಪಕ್ಕೆ ನಾನು ಹುಡುಗಿನ ಈಗಾಗಲೇ ನನ್ನ ಮನಸ್ಸಿಗೆ ಬಂದೆ.
ಯಾಕೆ? ಏನು ಬ್ರಾಹ್ಮಣ್ರೇ? ಹಾ, ಹೌದಾ?
ಹೌದು, ಎಲ್ಲೆಲ್ಲೂ ಅಲ್ಲಪ್ಪ, ನಮ್ಮನೆ ಪಕ್ಕದ ಮನೆಯಲ್ಲೇ.
ಎಲ್ಲಿದ್ದಾಳೆ ಬ್ರಾಹ್ಮಣ್ರೆ? ಹಾ, ಹೌದಾ ಬ್ರಾಹ್ಮಣ್ರೆ? ನನಗೆ ಮಾಡ್ತಿ ಕೊಡಿ ಬ್ರಾಹ್ಮಣ್ರೆ.
ಹೌದೌದು, ಮಾಡಿಸುವ.
ಹಾ,
ಅದಕ್ಕೆ ಆ ಕಡೆಯಿಂದ ಒಪ್ಪಿಗೆ ಇರ್ಬೋದು, ನಿಂದೇ ಒಪ್ಪಿಗೆ ಮುಖ್ಯ.
ನನ್ನ ಒಪ್ಪಿಗೆ ಇದೆ ಬ್ರಾಹ್ಮಣ್ರೆ.
ಇದು ಸುಳ್ಳಲ್ಲ, ನಿಮ್ಗೆ ವರ್ಷ ಎಷ್ಟ?
ಇಪ್ಪತ್ತೇಳು.
ಇಪ್ಪತ್ತೇಳ.
ಹಾ
ಅವಳಿಗೂ ಮೊನ್ನೆ ಎಪ್ಪತ್ತೇಳು.
ಬ್ರಾಹ್ಮಣ್ರೆ, ಆ ಹಳೆ ಅಜ್ಜಿ ನಾನೇ ಕಟ್ಟುವುದಾ?
ಓ,
ಅದ್ ನೀವೇ ಇಟ್ಕೊಳ್ಳಿ.
ಅದಾದ್ರೂ ಸಿಕ್ತಲ್ಲ ಒಂದು.
ಯೋಚನೆ ಬರ್ಲಿ.
ನನಗೆ ಬೇಡ ಬ್ರಾಹ್ಮಣ್ರೆ.
ನೀ ಬೊಬ್ಬರಿಯಾಗಿ ಸಾಯಿ, ನಂಗೆ ಅಂತ.
ಅಡ್ಡಿಲ್ಲ ಬ್ರಾಹ್ಮಣ.
ಹುಡುಗನನ್ನು ಮಾತಾಡಿಸಿ ಬ್ರಾಹ್ಮಣ್ರೆ.
ಓಹೋ, ಎಂತ ಹುಡುಗ, ಎಂತ ಹುಡುಗ ಇದು, ಎಂತ ಹುಡುಗ ಇದು?
ಆಹಾ, ಏನು ಬ್ರಾಹ್ಮಣ,
ಇವನ್ ಮೈ ಮೇಲೆ ಬರ್ತಾನೆ.
ಅಲ್ಲಿ ನೀವು ಏನ್ ಹೇಳಿದ್ದೀರಿ?
ಎಂತ ಬರುವಾಗ ಎಂತ ಆಯ್ತು?
ನಿಮ್ಮ ಮಾತಿನ ಅರ್ಥ ಏನು? ನಿಮ್ಮ ಬಾ ಸ್ವರ ಇಳಿಕೆ ಆಯ್ತಲ್ಲ,
ನಿನ್ನಂತ ಆಚಾರ ಮಾಡಿದ್ದಲ್ಲ, ಸ್ವರ ಇಳಿಕೆ ಆದದ್ದಷ್ಟೇ.
ಮತ್ತೆಂತ? ಹೌದಾ?
ಎಂತ ಹುಡುಗ ಇದು, ಎಂತ
ಆ
ಹಾಗೆ.
ಹೇಗಿತ್ತೆ ಹೇಗ?
ಯಾರು ನೀವಾ?
ಅಲ್ಲಲ್ಲ, ಆಗಲ್ಲ, ಆ ಅರ್ಥ ಅಲ್ಲ,
ಮತ್ತೆ ಹಾ ಹಾ
ಹಾ ಹಾ, ಆ ರೀತಿ.
ಸ್ವರ ಇಳಿಕೆ ಆಯ್ತು. ಇಲ್ಲಲ್ಲ, ತಮ್ಗೆ ಮದ್ವೆ ಅಲ್ಲ, ನೀವು ಹುಡುಗಿ ನೋಡಿದ್ರ?
ಹೌದು. ಹಾ, ನೋಡಿದ್ದೇನೆ, ನೋಡಿದ್ಲು.
ಹುಡುಗಿ ನಿಮ್ಮನ್ನ ನೋಡಿದ್ಲ? ಹಾ, ನೀನು ಹುಡುಗಿನ ಒಪ್ಪಿದ್ಯಾ?
ಹಾ ಹಾ, ಒಪ್ಪಿದ್ದೇನೆ.
ಹುಡುಗಿ ನಿನ್ನನ್ನು ಒಪ್ಪುದ್ಲ ಮರೆ?
ಬ್ರಾಹ್ಮಣರೇ, ಎಂತದ್ ನಿಮ್ಮ ಒಳಸುತ್ತಿನ ಮಾತು?
ಯಾ ಹಾಗಲ್ಲ, ಪರಸ್ಪರ ಒಪ್ಪಿಗೆಯನ್ನ ಪಡೆದು ಮದುವೆ ಮಾಡಿಸಬೇಕಾದ್ದು ಪುರೋಹಿತರಾದವರ ಕರ್ತವ್ಯ.
ನಿನ್ನನ್ನು ಒಪ್ಪಿದ್ಲ ಅಂದ್ರೆ ನಾನೇನು ಮದುವೆಗೆ ಅರ್ಹನಲ್ವ? ಹಾ, ಅದಲ್ಲದೆ ಇದ್ರೆ
ಆದ್ದರಿಂದಲೇ ಶಾಸ್ತ್ರಕಾರರು ಒಂದು ಮಾತಾಡಲಿಲ್ವಾ, ಬಳಿಕ ಅಳಲುವ ಸುತೆಯ ಶಾಪಗಳಿಗೆ ಗುರಿಯಾಗುವ ವರ ಪಿತ ಪುರೋಹಿತ ಸಾಹಿತ.
ಹಾ ಹಾ, ಹೀಗೆ ಮಾತಾಡ್ರೆ ಒಂದಲ್ಲ ಒಂದಿನ ಸಾಯುವುದೇ.
ಹಾ,
ಪುರೋಹಿತ ಸಹಿತ. ಹಾ ಹಾ ಹಾ, ಹೌದು, ಒಪ್ಪಿಗೆ ಉಂಟು.
ಆದ್ದರಿಂದ ಹೇಳಿ, ತಡ ಮಾಡುವುದಲ್ಲ. ನಿಮ್ಗೆ ಮದುವೆ ಒಪ್ಪಿಗೆ ಉಂಟಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಇನ್ನು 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 ತಡ ಮಾಡಬಾರ್ದು.
ಏನಾಗ್ಬೇಕು ಏನಾಗ್ಬೇಕೀಗ?
ಈಗ ನಂಗೊಂದು ಹುಡುಗಿ ಬೇಕು, ಈಗಾಗಲೇ ಸಮಯ ಮೀರ್ತಾ ಉಂಟು.
ಆ ನಿಮಗೆ ಇಷ್ಟೊತ್ತಿಗೆ ಮದುವೆ ಇಲ್ಲಿ?
ನಂಗೊಂದು ಹುಡುಗಿ ಬೇಕೆ
ಇಲ್ಲಿ ನನ್ನ ಮಗಳ ಮದುವೆ ನಿಮ್ಮದಲ್ಲ.
ಎಂತ
ನಿಮಗೆ ಹುಡುಗಿ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಎಲ್ಲಿ ವ್ಯವಸ್ಥೆ ಮಾಡುದು ನಾನು? ನಿಮ್ಮ ಹೆಂಡತಿ ಬಾವಿಯಲ್ಲಿದ್ದಾರೆ.
ಅದಕ್ಕೆ ಹೇಳು, ಸ್ವಲ್ಪ ಮದುವೆ ಮನೆಗೆಲ್ಲ ಹೋಗ್ಬೇಕು.
ಯಾಕೆ
ಯಾ ಹೆಣ್ಣು ಮಕ್ಕಳು ಬೇಕು.
ಯಾಕೆ
ಹೆಣ್ಣು ಮಕ್ಕಳು ಇಲ್ಲ ಅಂತ ಹೇಳಿದ್ರೆ ಮದುವೆ ಅಲ್ಲ.
ಅದೇ ಯಾಕೆ ಅಂತ ಬೇಡವಾ?
ಓಡಾಟ ಮಾಡುವುದಕ್ಕೆ ಇಲ್ಲೇ ಆಗಿ ಹೋಗುವಂತದ್ದೆಲ್ಲ ತಂದು ಕೊಡುವುದಕ್ಕೆ.
ಕೆಲಸಕ್ಕೆ ಜನ ಬೇಕಾದಷ್ಟಿದ್ದಾರೆ.
ಹೌದೆಲ್ಲ ಹೀಗ್ ಮಾಡ್ಕೊಂಡು ಓಡಾಡೋದು ಬೇಡವಾ?
ಹಾ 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 ಹಾ,
ಹಾ, ನಮ್ಮ ಮಕ್ಕಳು ತೋರಿಸ್ತಿದ್ದೆ, ಬೇಡ ಅದು.
ಬೇಡ ಬೇಡ, ಇಲ್ಲೆಲ್ಲ ಬೇಡ.
ಹಾ ಹೌದು, ಆದ್ರಿಂದ ನೀನೇ ಹೋಗಿ ನಿನ್ ಮಗಳನ್ನ ಶೃಂಗಾರ ಮಾಡ್ಕೊಂಡು ಕರ್ಕೊಂಡ್ ಬಾ.
ಹಾ ಆಯ್ತು ಬ್ರಾಹ್ಮಣ್ರೆ.
ಬೇಗ, ಈಗಾಗಲೇ ಸಮಯ ಮೀರ್ತಾ ಉಂಟ.
ಮಗಳೇ,
ಶೃಂಗರಿಸಿದರ ಬಲಿಯರೊಲಿದು ಮಂಗಳಾಂಗಿಯರು ಮನವೊಲಿದು.
ಏನು ದೊಡ್ಡ ಗುಣ ಮರೈತಿ ನಿಂದ, ನೀನು ಊಟ ಮಾಡೋದು ಬಿಟ್ಟು ಪೂರ್ಣ ಹುಳಿಗೆ ಹಾಕಿದೆ ಅಂತ.
ಆ ಏನು ಮಾಡುದು, ಮುದ್ದಿನ ಮಗಳಲ್ವಾ?
ನೀನ್ ದಿವಸ ಹೋದಾಗ ಹೀಗಾಗ್ತಿದ್ದ, ಅವಳೆ ಅಂತ ಇಲ್ಲ ಸಮ.
ಅದು ಏನು ಮಾಡುದಲ್ಲ ಬ್ರಾಹ್ಮಣ್ರೆ, ರಾಜ್ಯದ ಬಗ್ಗೆ ತಲೆ ಬಿಸಿ, ರಾಜ್ಯದ ಬಗ್ಗೆ.
ಆ ತಲೆ ಇದ್ದವ್ರಿಗೆ ಆಗುದು, ನಿಂಗೆ ಎಂತ ಆಗುದು?
ಆದ್ರೆ ನನ್ನ ತಲೆ ಅಂತ ಹೇಳುದು ನೀವು.
ಬರೀ ತಲೆ ಇದ್ರೆ ಆಗುದಿಲ್ಲ, ತಲೆ ಒಳಗ್ ಬೇಕು.
ನನಗೂ ಒಳಗುಂಟು ಬುದ್ಧಿ. ಹಾ, ಈಗ ಹುಡುಗಿರ ನೋಡಿದ್ರು ಬ್ರಾಹ್ಮಣ್ರೆ. ಆ
ನೋಡಿದೆ, ಬೇಡ, ಅದೆಲ್ಲ ಬೇಡ.
ಆ ಆ ಏನ್ ಮಾಡ್ಬೇಕೀಗ?
ಏನೇ ಆಗ್ಲಿ ಇನ್ ತಡ ಮಾಡಬಾರ್ದು. ಹ, ಆದಷ್ಟು ಬೇಗ ಎರಡು ಹಾರ.
ಅಯ್ಯೋ,
ನಿಮ್ಗೆ ಬರೋ ದಾರಿಯಲ್ಲಿ ಎಲ್ಲಾದ್ರು ಮಂಗ್ ಭಯ ಆಗ್ತಾ?
ಯಾಕೆ ಬ್ರಾಹ್ಮಣ್ರೆ?
ಮತ್ತೆ ಈ ನಮ್ನಿ ಹಾಡ್ತಿದ್ಯಾ?
ನೀವೇ ಹೇಳಿದ್ದಲ್ಲ ಬ್ರಾಹ್ಮಣರೇ ಹಾರ ಅಂತ.
ಹಾ, ಓ ಹಾ, ಅಲ್ಲ ಈಗ ಮತ್ ಬೇರೆ ಕೆಲಸ ಹೆಚ್ಚಿಗೆ ಮಾಡ್ಬಾರ್ದ?
ಬ್ರಾಹ್ಮಣ್ರೇ, ಮೊದಲು ನಾ ತುಂಬಾ ಹಾಕ್ತಿದ್ದೇನೆ, ಈಗ ಆಗಲ್ಲ. ಹ್ಮ್ ಬೇಕು ಬ್ರಾಹ್ಮಣ್ರೆ.
ಈಗೆಂತ ನೋವ? ಹೂವಿನ ಹಾರ ಹೇಳ್ತಾ ಕಾಡುತ್ತ ಆಳ್ರಾಗ್ಲಿ ಎಂತ ನಂಗೂ ನೀವು ಮದ್ವೆನಾ? ಹೌದಾ? ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ. ಕಿತಾಪತಿಯೊಳಗೆ ನಾನು ಎಲ್ಲ
ಅಲ್ಲಿ ನಿಮಗೆ ಮದುವೆ ಯಾರಿಗೆ?
ನೀರ್
ಆ ಏನು ಬ್ರಾಹ್ಮಣ್ರೆ ಅದು?
ಚೂರ್ ಚೂರ್ ನಾಚ್ಗಳು ಹೇಳುತ್ತೆ.
ಹಾಗೆ
ಮತ್ತೆ ಮತ್ತೆಂತ? ಹಾ, ನಾವು ಮಂತ್ರ ಹೇಳುತ್ತೆ, ಮಂತ್ರದ ತಲೆಗೆ ಮಾಲೆ ಹಾಕ್ಬೇಕಾಯ್ತಾ?
ಮಂತ್ರ ತಲೆ.
ಮಂತ್ರ ಮುಗಿದ ತಕ್ಷಣ ಮಾಲೆ. ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ತಾರಾ ಬಂತು ದೇವ ಚಂದ್ರಬಂಧು ಲಕ್ಷ್ಮೀ ಪದೇ ಯುಗಂ ಸೌರಾಮಿ ಮುಖ ನೋಡಿ ಮಾಲೆ ಹಾಕ. ಹಂಗಾರೆ ಹಾಕತ್ತ. ನೀ ಇವತ್ತು ತಲೆ ತೆಗಿಸ್ತೀಯಲ್ಲ, ನಿನ್ನ ಆಯ್ತು, ನಿನ್ ಜೀವನದಲ್ಲಿ ತಲೆ ಎತ್ತಕ್ಕೆ ಆಗುದಿಲ್ಲ.
ಒಳ್ಳೆ ಅನುಭವ ಉಂಟು ಭಟ್ರೆ.
ಒಬ್ಬ ಹೇಳಿದ್ನಂತೆ ಈಗ, ಯಾ ಒಂದೇ ವಾಕ್ಯದಲ್ಲಿ ನಿಮ್ ಪೂರ್ಣ ಜೀವನ ಹೇಳಿ ಅಂತ.
ಹ್ಮ್ ಹ್ಮ್
ಯಾವತ್ತು ನನ್ನ ಮದುವೆ ಆಯ್ತೋ ಅಲ್ಲಿಗೆ ನನ್ನ ಜೀವನ ಮುಗೀತಳೆ ಹೇಳ್ತಾರೆ. ಹಾಗೆ
ಬ್ರಾಹ್ಮಣ್ರೆ, ಈ ಸಂದರ್ಭದಲ್ಲಿ ಅದೆಲ್ಲ ಬೇಕಾ?
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇನ್ನೇನಾಗ್ಬೇಕು?
ಇದು ತಾಳಿ ತಾಳಿ ತಾಳಿ.
ಆ ಬ್ರಾಹ್ಮಣ್ರೆ, ಅವಸರದಲ್ಲಿ ಮದುವೆ ಮಾಡ್ತಿದ್ರೆ ತಾಳಿ ಅಂತ ಹೇಳಬೇಡಿ ನೀವು.
ಹ ತಾಳಿ, ಕರಿಮಣಿ, ಮಂಗಲಸೂತ್ರ, ಮಾಂಗಲ್ಯ.
ಅದನ್ನ ಮೊದಲು ಹೇಳ್ಬಾರ್ದಾ?
ಹೌದು ಹೌದು, ಕೊಡು.
ಹಾ, ಆ ದಿವಸ ನಿಮ್ಮಲ್ಲಿ ಹಣ ಕೊಟ್ಟು ಕಳಿಸಿದ್ದೇನೆ.
ಹೌದಲ್ಲ ಮರೆ, ಎಲ್ಲಿ
ಹಣ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿ ಖರ್ಚು ಮಾಡಿದ್ರೆ ಹೇಗೆ?
ಹಣ ಖರ್ಚಾಗ್ಲಿಲ್ಲ, ದೊಡ್ಡ ರಗಳೆ ಐತಲ್ಲ, ಬಾವಿ ಕಟ್ಟೆಲ್ಲೇ ಉಳಿತು ಏನು.
ಮತ್ತೆ ಏನೇನು? ಆ
ಭಟ್ಕಳ ಭಟ್ಕಳ.
ಭಟ್ಕಳ ಬಹಳ ದೂರ ಮರೆ.
ಏನ್ ಹೇಳ್ತಿದ್ರು ಬ್ರಾಹ್ಮಣ?
ಹಾ, ಇದು ಒಂದು ರಗಳೆ.
ಏನೇನು?
ಅದ ನನ್ನ ಹೆಂಡತಿ ಕರಿಮಣಿ ನನ್ನ ಹತ್ರ ಉಂಟು.
ಆ ಆ ಅಲ್ಲ ಅವರಿಗೆ
ನೀ ನೀ ನನಗೆ ಹೇಳುವಷ್ಟ ಪ್ರತಿಯೊಂದು ಹೆಂಗಸರಿಗೂ ಎರಡು ಕರಿಮಣಿ ಎನ್ನುವುದು ಇದ್ದೇ ಇರ್ತದೆ.
ಹಾ ಓಹೋ
ಒಂದು ಗಂಡನ ಮನೆದು, ಒಂದು ತವರು ಮನೆದು.
ಹಾ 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 ಹ್ಮ್
ಹಾಗೆ ಅವಳ ಕುತ್ತಿಗೆಯಲ್ಲಿ ಈ ಕರಿಮಣಿ ಉಂಟೆ, ಇದು ಹೊರದೋಗಿತ್ತು, ಅಲ್ಲಿ ಆಚಾರ ಹತ್ರ ಕೊಟ್ಟು ಬಂದಿದ್ದೆ.
ಹಾ ಹಾ
ಈಗ ಬರುವಾಗ ಇಟ್ಕೊಂಡು ಬಂದೆ ಅಷ್ಟೇ.
ಅಲ್ಲ ನನ್ನ ಮಗಳಿಗೆ ಅಲ್ಲ ಈ ರೀತಿ ಇದ್ರೆ ನನ್ನ ಮಗಳಿಗೆ ಹಾಕುದು ನೀವಾಗ?
ಈಗ ಅನಿವಾರ್ಯಕ್ಕೆ ಮತ್ತೆ ಎಲ್ಲಿಂದ ತರ್ತೆ?
ಆಯ್ತು ಬ್ರಾಹ್ಮಣ.
ಈಗ ಇದೆ ಇದು ಕೊನೆಗೆ ನನ್ನ ಹೆಂಡತಿಗೊಂದು ಎಲ್ಲ ಚಿನ್ನದ್ದೇ ಹಾಕಿ ಮಾಡಿ ಕೊಡ.
ಹ್ಮ್ ಓ
ಅಲ್ಲ ಮಾಡಿಸಿ ಕೊಡು.
ವ್ಯವಸ್ಥೆ ಮಾಡುವ.
ಹೌದು, ಇವತ್ತು ಕಾಣಂತ್ರ.
ಏನಾಯ್ತು?
ಆ
ಏನಾಯ್ತು ಬ್ರಾಹ್ಮಣರಲ್ಲಿ?
ಎಂತ ಅಲ್ಲ, ಅವರಿಬ್ರು ಭಯಂಕರ ಈಗ್ಲೇ ಮೌನಗಾರಿಕೆ ಅವರು.
ಆ ಆ ಆ
ಮದುವೆ ಆಗುದ್ರೊಳಗೆ ಅವ ಎಂತ ಹೇಳ್ತಿದ್ದ, ಅಲಾಲ ಇದು ಅದೆಲ್ಲ ಹೇಳ್ತಿದ್ದ.
ಹಾ ಹಾ ಏನ್ ಹೇಳ್ತಿದ್ದಾರೆ?
ಅಂದ್ರೆ ಸಂಬಂಧಿಕರು ಪರಿಚಯ ಎಲ್ಲ ಮಾಡಿ ಕೊಡ್ತಿದ್ದ.
ಬೇಡ ಬ್ರಾಹ್ಮಣರೇ, ಅದೆಲ್ಲ ಬೇಡ.
ಅವ್ರವರು
ಅವ್ರವ್ರು ಅಲಾಲ ಇದು ಮುಂದ ಇದೆ ಅಂತ ಗೊತ್ತಾಯ್ತಾ ನಿಂಗೆ?
ಅದೇನ್ ಬ್ರಾಹ್ಮಣ್ರೆ?
ಇದು ಕರಿಮಣಿ,
ಹೌದಾ? ಹಾ
ಇದು ಮಧ್ಯೆ ಇರುವುದೆಲ್ಲ ಚಿನ್ನದ ಮಣಿ, ಇದು ಕೆಳಗಡೆ ಇರುವುದು ತಾಳಿ.
ಹಾ ಹಾ ಒಳ್ಳೆ.
ಈ ತಾಳಿಗೆ ಸಂಜ್ಞಾರ್ಥ ಬೇರೊಂದುಂಟು.
ಅದ್ಯಾಕೆ? ಹಾ
ಮದುವೆ ಆದಂತ ಹೆಣ್ಣೊಬ್ಬಳು ದಾರಿಯಲ್ಲಿ ಒಬ್ಬಳೇ ಹೋಗುವಾಗ ಎಲ್ಲಾದ್ರೂ ಪುಂಡ ಹುಡುಗರ ದೃಷ್ಟಿ, ಎಲ್ಲ ಹುಡುಗರಲ್ಲ, ಇವಳ ಮೇಲೆ ಬಿತ್ತು ಅಂತ ಹೇಳಿದ್ರೆ ಈ ತಾಳಿ ಏನ್ ಹೇಳ್ತದೆ, ಈ ಹುಡುಗಿಗೆ ವ್ಯವಸ್ಥೆ ಬೇರೆ ಆಗಿದೆ, ನೀವು ಸ್ವಲ್ಪ ತಾಳಿ, ಹೆಣ್ಣಿಗೆ ತಾಳಿ ತಾಳಿ ಬೇರೆ ಬೇರೆ.
ಹ್ಮ್ ಹಾ ಹ್ಮ್ ಏನು ಖಂಡಿತ.
ಒಂದ್ ನಾಲ್ಕು ಜನ ಮುತ್ತೈದೆಯರು ಬನ್ನಿ ಈ ಕರಿಮಣಿ ಮುಟ್ಟೋದು.
ಬ್ರಾಹ್ಮಣ್ರೇ, ಅಯ್ಯೋ ಬ್ರಾಹ್ಮಣರೇ, ಹೆಂಗಸರು ಇದಕ್ಕಿಂತ ಅಧಿಕ ಜನ ಅಂತ ಹೇಳ್ತಿದ್ದಾರೆ.
ಹಾ ಬೇಡ, ಅವರೆಲ್ಲ ಅಲ್ಲೇ ಇರ್ಲಿ, ನಿಮ್ ನಿಮ್ ಕರಿಮಣಿ ನೀವು ನೀವು ಅಲ್ಲೇ ಮುಟ್ಕೊಳ್ಳಿ.
ಮತ್ತೆ ಕರ್ತದೆ. ಆ
ಮತ್ತೆ ಇಲ್ಲಿ ಬಂದ್ರೆ ಜಾಗ ಸಾಕಾಗುದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮತ್ತೆ ಪಕ್ಕದಲ್ಲಿದ್ದವ್ರ ಕರಿಮಣಿ ಬಂದು ಕೈ ಹಾಕ್ಬೇಡಿ. ಮತ್ತೆ ಭಟ್ರು ಹೇಳಿದ್ರು ಅದೊಂದು ರಗಳಿ ಬೇಡ. ಹೌದು, ಇದು ಎಲ್ಲರ ಪರವಾಗಿ ಆ ತಾವೇ.
ಹಾ ಆಯ್ತು ಬ್ರಾಹ್ಮಣ.
ಹಾ ನಮಸ್ಕಾರ. ಇದು ಮದುಮಗಳಮ್ಮ ಮುಂದ್ಬಾರಮ್ಮ.
ಕರೆದ್ರಲ್ಲ ಮದುಮಗಳ ಅಮ್ಮ ಮುಂದೆ ಬಾ ಅಂತ.
ನೀ ಬೇಕಾದ್ರೆ ನಾನೇ ಕರೆಯುದಿಲ್ಲ,
ಅಲ್ಲ, ಮದುಮಗಳ ಅಮ್ಮ ಅಂತ ಕರೆದಿದ್ದಲ್ಲ ನೀವು,
ನೀ ಬೇಕಾದ್ರೆ ನಾ ಕರೀತೆ, ಹೆಸರು ಹೇಳೇ ಕರೀತೆ.
ನೀವೇ ಕರೆದದ್ದು. ಅದನ್ನ ಮೊದಲು ಹೇಳ್ಬಾರ್ದಾ?
ಹೆಣ್ಣಿಗೆ ಅಮ್ಮ ಎನ್ನುವುದು ಸಂಪ್ರದಾಯ.
ಹಾಗೆ ಹ್ಮ್ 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 ಬಾಯಿ ಬಿಟ್ಟು ಹೇಳಲಿಕ್ಕೆ ಆಗುದಿಲ್ಲ ನಿಮಗೆ.
ಹೌದು, ಎಂತ ಬಾಯ್ ಬಿಟ್ಟು ಹೇಳ್ಬೇಕಿತ್ತ? ಮತ್ತೆ ಇಷ್ಟೊತ್ತು ಯಂತ್ರಲ್ಲಿ ಹೇಳ್ದೆ. ಮಾಂಗಲ್ಯಂ ತಂತು ನಾನೇ ಮಮ. ಎಂತ ಊಟ ಗೀಟ ಮಾಡ್ಲಿಲ್ಲ. ಅಷ್ಟು ಸ್ವರ ಈಗಲೇ ಇಷ್ಟು ಸ್ವರ ಕಡಿಮೆ ಆದ್ರೆ ಇನ್ನು ಮುಂದೆ ಆಗು ಕಡಿಮೆ. ನೀ ಗಟ್ಟಿ ಮಾತಾಡುವಾಗೆ ಇಲ್ಲ.
ಏನ್
ಈಗಾದ್ರೂ ಒಂದು ಮಾತಾಡು, ಗಟ್ಟಿ ಹೇಳ.
ಆಯ್ತು ಬ್ರಾಹ್ಮಣ.
ಮಾಂಗಲ್ಯಂ ತಂತು ನಾನೇನ ಮಮ.
ಮಮ.
ಒಂದು ಸ್ವರ ಉಂಟು ಮರ ಮಮ.
ಹಾ ಮಮ.
ಯಾರಲ್ಲಿ ಕಬ್ಬಿಣ ಮುಟ್ಟಿಸಿ ಬ್ರಾಹ್ಮಣರಿಗೆ?
ಇದೆಂತಕ ಇದೆಂತಕ ನಂಗೆಂತ ಕಬ್ಬಿಣದ ಕಾಯಿಲೆಯಾ?
ಕಾಯಿಲೆ ಅಲ್ವಾ ಇದಲ್ವಾ?
ಇದೆಂತ ಅವನಿಗೆ ಅವನು ಹಿಡ್ಕೊಂಡ ಮೇಲೆ ಅವನಿಗೆ ಕಡಿಮೆ ಆಗ್ತದ. ಮಂಗಳಾಷ್ಟಕ ಯಾವಾಗಲೂ ಏರಿಕೆಯಲ್ಲಿ ಇರ್ಬೇಕಾ?
ಆ ರೀತಿ ಆಯ್ತು ಬ್ರಾಹ್ಮಣ.
ಹಾ, ಅದಕ್ಕೆ ಕಟ್ಟ ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಒಂದು ಆರತಿ. ಇನ್ನ
ರಾಜೀಪಮಣಿಮಯ ರತ್ನ ಪೀಠದಲ್ಲಿ, ರಾಜೀಪಮಣಿಮಯ ರತ್ನ ಪೀಠದಲ್ಲಿ ರಾಜಾದಿರಾಜ ವಿದ್ಯುನ್ಮಾಲಿ ಕೊಳ್ಳಿರಲು ರಾಜೀವ ಬಗ್ಗೆ ಮಾಲಿನಿಯು ಎದುಳಿದು ರಾಜವದನೆಯರು ಹರಿವಾಣದೊಳೆತ್ತಿ ರಾಜಿಸುವಾರತಿ ಬೆಳಗಿದರು. ಶೋಭಾನೆ ಆ.
ಬ್ರಾಹ್ಮಣರೇ, ಅವ್ರದ್ದು ನಿಂತು ಸುಮಾರು ಹೊತ್ತಾಯ್ತು.
ಮುಗ್ದಾಯ್ತು ಅವ್ರದ್ದು.
ಅವ್ರದ್ದು ನಿಂತು ತುಂಬಾ ಸಮಯ ಆಯ್ತು.
ನಾನು ಮುಗಿಲಿಲ್ಲ ಮಾಡ್ತೀನಿ.
ನಿಮಗೆ ಏನಾದದ್ದು?
ಎಂತೆಲ್ಲ ಅದು ರಾಗದಲ್ಲಿ ತಲ್ಲೀನನಾದದ್ದು.
ಹಾ ಹಾ ಹಾ.
ಬರುವ ವರ್ಷ ಆಕಾಲಾಗ್ಲಿ ಪುತ್ರೋತ್ಸವ.
ಬ್ರಾಹ್ಮಣ ಆ ರೀತಿ
ಇದು ನೀರು ಕೈಲಿದ್ದಿದೆ, ನಾವು ತಗೊಂಡಿದ್ಯಾ ಬರೀಲಿಲ್ಲ.
ಆಯ್ತು ಆಯ್ತು ಬ್ರಾಹ್ಮಣ.
ಮತ್ತೆ ಅವರೇ
ಆಗ್ಲಿ.
ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು.
ಹೌದು, ಈಗೆಲ್ಲ ಕಾರ್ಯಕ್ರಮ ಇಲ್ಲ ಆಗುವಂಥದ್ದೆಲ್ಲ ಆಯ್ತು.
ಹಾ
ಒಳಗಡೆ ಕೆಲವು ಕಾರ್ಯಕ್ರಮ ಆಗ್ಬೇಕು, ಹಾಗಾಗಿ ಆ ತಯಾರಿಯಲ್ಲಿ ನಾನು ಬರ್ತೇನೆ. ಆದ್ರೂ ಒಂದು ಸಭಾ ಮರ್ಯಾದೆ ಎನ್ನುವ ಕಾರಣಕ್ಕೆ ಇಲ್ಲಿ ಸಭೆಯಲ್ಲಿ ದಕ್ಷಿಣೆ ಕೊಡುವಂತಹ ಕಾರ್ಯಕ್ರಮ ಉಂಟು.
ಹ್ಮ್ ಹ್ಮ್
ಎಲ್ಲ ಕಡೆ ನಾವು ಈ ಸಭೆಯಲ್ಲಿ ತಾಂಬೂಲವನ್ನು ತೆಗೆದುಕೊಳ್ಳುವಾಗ ಹೇಳುವಂತ ಮಾತೊಂದುಂಟು.
ಏನು ಬ್ರಾಹ್ಮಣ್ರೆ?
ಕೊಡುವಾಗ ನೀವು ತಾಂಬೂಲ ಪಾಂತು ಅಂತ ಹೇಳು.
ಹಾ
ನಮ್ಗೆ ಇವತ್ತೆಂತಾಯ್ತು, ದಕ್ಷಿಣ ಇಲ್ದೋದಂಗ ಕಾಂತ
ಹಾಗೆ ಹಾ
ಸಭಾ ಮರ್ಯಾದೆ. ಹೌದಲ್ಲ? ಉಳಿದಿದ್ದೆಲ್ಲ ಆ ಕಡೆ ಕೊಡು.
ವ್ಯವಸ್ಥೆ ಉಂಟು.
ಹೌದು, ಹಾ, ಸಮಯ ಬಹಳ ಆಯ್ತು, ಹೋಗಿ ನಾ ಬಂದೆ.
ಆಯ್ತು.
ಬ್ರಾಹ್ಮಣ್ರೆ, ಮದುವೆ ಒಳ್ಳೆ ರೀತಿಯಲ್ಲಿ ಆಯ್ತು.
ಓ ಹಾ,
ಇನ್ನೇನಿದ್ರು ನಿಮಗೆ ಹೇಳ್ತೇನೆ, ಬರ್ಲಾ?
ಏ
ಅಲ್ಲ, ಮದುವೆ ಆಯ್ತಲ್ಲ,
ಕೇವಲ ಗಂಡಿನ ಕಡೆ ಒಂದಲ್ಲ, ಹೆಣ್ಣಿನ ಕಡೆಯಿಂದನೂ ಸಭಾ ಮರ್ಯಾದೆ ಬರ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೇಕಾ? ಅಲ್ಲ, ಇಷ್ಟು ಹೊತ್ತಿಗೆ ಕೇಳಿದ್ರೆ ಹಾ ತೆಗೆದುಕೊಳ್ಳಿ.
ಹಾ ಹಾ ಆಯ್ತು, ಹಾ ಆ ಕಡೆ ಬಾ.
ಆಯ್ತು, ಇನ್ನು ಬೇಕಾದ್ರೆ ಆ ಕಡೆ ಬಿಡ್ತೇನೆ. ಊಟದ ವ್ಯವಸ್ಥೆ ಉಂಟು, ಊಟ ಮಾಡಿಕೊಂಡು.